ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel.
Happy birthday baby.
Thank you Chinnu.
Pinky Chidu, how was your birthday?
Thank you Chinnu. ಸಕ್ಕತ್ತಾಗಿತ್ತು ನೋಡಿ, ಇಷ್ಟದ ಆರಾಮಾಗಿ ಎದ್ದು ಆರಾಮಾಗಿ ಹೋಗ್ತಾ ಇದ್ವಿ.
ನೈಟೆಲ್ಲ ಪಾರ್ಟಿ ಮಾಡಿ ಸುಸ್ತಾಗಿ ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹೆಂಗಿತ್ತು ಸರ್ಪ್ರೈಸಸ್ ಎಲ್ಲ?
ಸಕ್ಕತ್ತಾಗಿತ್ತು, ಮಾತೇ ಆಡಂಗಿಲ್ಲ ಅದ್ರ ಬಗ್ಗೆ.
ಯಾವ್ದು ನಿಂಗೆ ಇಷ್ಟ ಆಗಿದ್ದ ಪಾರ್ಟ್ ಯಾವ್ದು?
ನೀನು ನನ್ನ ಮೇಲೆ ರೋಸ್ ಹಾಕ್ತಲ್ಲ, ಅದೇ ನಂಗೆ ಇಷ್ಟ ಆಗಿದ್ದು. ನೀನು ಗಿಫ್ಟ್ ಕೊಟ್ಟಿದ್ದು ನನ್ಗೆ ಅಷ್ಟೊಂದು ಇದು ಅನಿಸ್ಲಿಲ್ಲ.
ಹ್ಮ್
ನೀನು ರೋಸ್ ಹಾಕ್ಬಿಟ್ಟು ಆಡ್ದೆ ಗೊತ್ತಾ ನನ್ನ ಹತ್ರ, ಅದು ನಂಗೆ ತುಂಬ ಇಷ್ಟ ಆಗಿದ್ದು. Happy birthday, happy birthday, happy birthday ಅಂತ.
ಹಾಯ್, ಖುಷಿ ನಿನ್ ಮಗಂಗೆ.
ಅಣ್ಣ ಖುಷಿ.
ಅವನು ಅವಂದೇ ಬರ್ತಡೇ ತರ ಆಡ್ತವನೆ, ನಿನ್ನೆಯಿಂದ ಮಲ್ಗಿಲ್ಲ. Hi mummy.
Hi.
ಏನ್ ಅನ್ಸ್ತಾ ಇದೆ ಇವತ್ತು?
ಖುಷಿ.
ಖುಷಿ. ಹಳೆ ಹಳೇನ್ ಬರ್ತಡೇ,
ಖುಷಿ.
ಹ್ಮ್.
ಹಳಿ ಅನ್ನೋಕ್ಕಿಂತ ಜಾಸ್ತಿ ಮಗ ಮಗನ ಬರ್ತಡೇ ಹೆಂಗ ಅನ್ಸ್ತಾ ಇದೆ?
ಖುಷಿ ಖುಷಿ.
ಖುಷಿ ಖುಷಿ. ರುಚಿ ಡ್ಯಾಡಿ ಹೊಡಿಯುತ್ತೆ ನೀನ್ ಅಲ್ಲೆಲ್ಲ ಹೋದ್ರೆ. ಸುಮ್ಮನೆ ಕುತ್ಕೋಬೇಕು. ಚಿಕ್ಕ ಪಾಪುಲ್ ಸುಮ್ಮನೆ ಕುತ್ಕೊಂತಿದ್ದ, ದೊಡ್ಡವನಾದ್ಮೇಲೆ ಒಂದ್ ಕಡೆ ಕುತ್ಕೊಳ್ಳಲ್ಲ. ಎಲ್ಲೋಗ್ತಾ ಇದ್ದೀವಿ?
Petrol bunk.
ಅಯ್ಯೋ, ನಾವ್ ಎಲ್ಲೋಗ್ತಾ ಇದ್ದೀವಿ ಅಂತ ಹೇಳಿದ್ದು ಡೆಸ್ಟಿನೇಷನ್ ಎಲ್ಲಿ?
ಎಷ್ಟು ಪೆಟ್ರೋಲ್ ಬಂಕ್, ಆಮೇಲೆ ಡೆಸ್ಟಿನೇಷನ್.
ಹ್ಮ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವರ ಆಶೀರ್ವಾದ ಪಡೆಯಲು. ತಾನೆ ತಾನೆ ಏ ಅನ್ನು ಏ.
ಅಂತ ನೋಡು.
ನನಗೆ ಎಕ್ಸೈಟ್ಮೆಂಟ್ ಜಾಸ್ತಿ. ಮಮ್ಮಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಪಪ್ಪಿ ಕೊಡ ಅಮ್ಮಂಗೆ. Thank you, thank you ಹೇಳು.
Thank you, thank you.
Take I I love you. ನಾಚಿಕೆ.
Car ಒಂಥರ ಈ ಕಳೆ ಇದ್ದಂಗೆ ಐತಲ್ಲ, ಗಲೀಜಾಗ ಒಂಥರ.
ನಿನ್ ಹೇರ್ ಸ್ಟೈಲ್ ತೋರ್ಸು, ಹೊಸ ಹೇರ್ ಸ್ಟೈಲ್, ಹೊಸ ಹೇರ್ ಸ್ಟೈಲ್,
ನಾವು ತೊಳೆಯೋದಕ್ಕಿಂತ ಅವ್ರು ತೊಳೆಯೋದು ನೀಟಾಗಿರ್ತದೆ ನೋಡಿ. ಕೆಳಗೆಲ್ಲ ಇದೆಲ್ಲ ಹಾಕೊಂಡ್ ಬರ್ತಾರೆ ನೀಟಾಗಿ.
ಹೊಸ ಹೇರ್ ಸ್ಟೈಲ್ ರುಚಿದ್ದು.
ಹಿಂದೆ ಮ್ಯಾಟಲ್ಲಿ ಹಾಕೋರ.
ವಾವ್.
ಹಾ,
ಅಪ್ಪು, ನಿನ್ ಮಗ ಹೇರ್ ಸ್ಟೈಲು ಔಟ್ಫಿಟ್ ಎಲ್ಲ ದೊಡ್ಡ ಹುಡುಗರ ತರ. ಹಣೆಗೆ ಬೊಟ್ಟಿಕೊಳ್ಳೋದ್ ಮಾತ್ರ ದೃಷ್ಟಿ ಬೊಟ್ಟಿ ಎಳೆ ಮಗು ತರ.
ಒಂದ್ ಒಂದೂವರೆ ವರ್ಷ ಅನ್ನೋ ಥರ ಅವ್ನು ಚಿಕ್ಕ ಹುಡುಗನ್ ಥರನೇ ಕಾಣಿಸ್ತಲ್ಲ ಆಗ್ಲೇ.
You like your hair style? Say yes ಅನ್ನು.
ಇದು ಫಸ್ಟ್ ಇಯರ್ ಮದ್ವೆ ಆದಾಗ ಕೊಡ್ಸಿದ್ದು.
ಹ್ಮ್
ಇದು ಸೆಕೆಂಡ್ ಇಯರ್, ಸೆಕೆಂಡಾ ಥರ್ಡ್ ಇಯರ್.
ಏಯ್ ಥರ್ಡ್.
ಇದು ಫಸ್ಟ್ ಸೆಕೆಂಡ್ ಇಯರ್ಗೆ ಬರ್ತಡೇಗೆ ಕೊಡ್ಸಿದ್ದು. ಇದು ಥರ್ಡ್. ಫಸ್ಟ್ ಬರ್ತಡೆಗೆ ನಂದು ನಿಂದು ಎಂಗೇಜ್ಮೆಂಟ್ ಆಗಿತ್ತು.
ಹ್ಮ್
ಸೆಕೆಂಡ್ ಬರ್ತಡೆಗೆ ಇದು, ಥರ್ಡ್ ಬರ್ತಡೆಗೆ
ಇದು
ಎಲ್ಲೋ ಹೋಗಿದ್ವಿ, ಎಲ್ಲ ಹೋಗಿದ್ವಾ?
ಈ ಫೋರ್ತ್ ಬರ್ತಡೇಗೆ.
ಹ್ಮ್ ಫೋರ್ತ್ ಬರ್ತಡೆ. ಒಟ್ನಲ್ಲಿ ಒಂದೊಂದ್ ಬರ್ತಡೆಗೆ ಒಂದೊಂದ್ ನೆನಪು ಅಂತ ಒಂದೊಂದ್ ಉಂಗುರ ಹಾಕ್ಸ್ಬೇಕು.
ಎಷ್ಟಕ್ಕೆ ಹಾಕ್ಸದಪ್ಪ?
ನೋಡ್ಕೊಳ್ಳೋ ಕರೆಕ್ಟಾಗಿ ಪೆಟ್ರೋಲ್ ಹಾಕ್ತಾರ ಅಂತ ರುಚಿ.
ಇಲ್ಲ ಇಲ್ಲ, ಕಟ್ ಮಾಡಿರೋದೇ ತಂದಿದ್ದೀನಿ.
ಹಾಯ್
ಬಳೆ ಕೊಡಿ, ಅರ್ಶಿನ ಕುಂಕುಮ.
ನಾವು ಬಂದಿರೋದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಸೊ ತುಂಬ ಜನ ಹೋಗಿರ್ತೀರ, ಗೊತ್ತಿರುತ್ತೆ ನಿಮಗೆ. ಆಷಾಢ ಶುಕ್ರವಾರ ನನ್ನ ಹಸ್ಬೆಂಡ್ ಬರ್ಡೇನು ಅವತ್ತೇ ಇತ್ತು. ಸೊ ಹಾಗಾಗಿ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ಅಂತ ಹೇಳಿ ಲಕ್ಷ್ಮೀ ದರ್ಶನ ಮಾಡ್ಕೊಳಕ್ಕೆ ಬಂದ್ವಿ. ಆ್ಯಂಡ್ ತುಂಬ ಒಳ್ಳೆ ಪೂಜೆನೂ ಆಯಿತು.
Thank you, thanks for coming ಅನ್ನ ರುಚಿ.
thank you.
Thank you.
ಹ್ಞೂ ವಾಸನೆ ಬೇರೆ ಚೆಕ್ ಮಾಡ್ತದಲ್ಲ ನೋಡು. ಯಾಕೆಲ್ಲ ತಿಂತಲ್ವಲ್ಲ
ತಿಂತೈತಲ್ಲ?
ಕಾಯ ಅದು
ಇಲ್ಲ, ಹಣ್ಣೆ ತಿಂತೈತಲ್ಲ.
ನೋಡು.
ಓನಮ್ಮ.
ಹಾಯ್.
ಹಾಯ್
ಏಯ್ ಕಾಯಿ ಹೊಡಿತಾ ಇದೆಯಾ, ಏನು ಹೊಡಿತಾ ಇದೆಯಾ?
ರುಚಿತ್. ಹೌದು, ವಾ
ಇಲ್ಲ ಐತ್ ನೋಡಿ ಇಲ್ಲಿ ಅಮ್ಮಮ್ಮನ ಹತ್ರ. ಇನ್ನೊಂದು ಹೊಡ್ಕೊ, ಇನ್ನೆಂತ ಬಿಟ್ಟಿಲ್ಲ.
ಹಿಂಗೆ ಹಿಂಗೆ ಪಪ್ಪ ಹಿಂಗೋ ಡ್ರೈವ್ ಮಾಡುತ್ತಂತಲ್ಲ ತೋರ್ಸು.
ಶನಿವಾರ ಭಾನುವಾರ ಬಂದ್ರೆ ಜನ ಹೆಂಗೆ ತೋರ್ಸ್, ಹೆಂಗೆ ಮಾಡೋದು ನಾನು
ಹಂಗಂತೆ ಪಪ್ಪ ಡ್ರೈವ್ ಮಾಡೋದ್ ನೀನು ತೋರ್ಸು. ಅಲ್ಲಿ ತೋರ್ಸು, ಪಪ್ಪ ಏನೋ ಕೇಳ್ತೈತೆ. ನೀನ್ ಸೌಂಡ್ ಎಫೆಕ್ಟ್ ಬೇಡ, ಕೈಯಲ್ಲಿ ತೋರ್ಸು.
ತೋರ್ಸ್ಲಾ?
ಹ್ಮ್ ಹ್ಮ್ ಹ್ಮ್
ಏಯ್ ವಾವ್, ಏನ್ ಚೆನ್ನಾಗೈತಲ್ಲ.
Wow, that's how papa drive the car.
ಹಾ, ಕಡಲೆಕಾಯಿ ಸ್ಮೆಲ್ ನೋಡಿ ಹೆಂಗ್ ಬರ್ತದೆ ಅಲ್ಲ. Wow, mind blowing, fantastic man.
ಊಹೂ, amazing ಜಾಗ.
ಅಲ್ವಾ? ಏಯ್ ಇಲ್ಲಿ ನೋಡಿ.
Wow wow.
Look at the view. Chur slow. Wow. Hi, wow. How's it, Ruchi? Wow. Wow, wow.
ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಂಥ ಒಳ್ಳೆ ವ್ಯೂ ಸಿಕ್ತು ಆ್ಯಂಡ್ ಎಷ್ಟು ಒಳ್ಳೆ ನೇಚರ್ ಮಧ್ಯ ನಾವು ಹೋದ್ವಿ ಅಂದರೆ ಸಖತ್ ಖುಷಿ ಆಯಿತು ನಮಗಂತೂ. We just enjoyed. ನನ್ನ ಮಗ ಅಂತೂ ಫುಲ್ ಖುಷಿ ಆಗೋದ. ಈ ವಿಂಟರ್ ಸೀಸನ್ನಲ್ಲಿ ನಾವೆಲ್ಲೂ ದೂರ ಹೋಗೋದೇ ಬೇಡ, ನಮ್ಮ ಸುತ್ತಮುತ್ತ ಇರೋ ಜಾಗನೇ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಜಸ್ಟ್ ನೋಡಿದ್ರೇ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ. We just went for some view points and ಕುತ್ಕೊಂಡು ವ್ಯೂ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಫ್ಯಾಮಿಲಿಗಂತೂ ಒಂದು ಒಳ್ಳೆ ಡೇ ಔಟ್ ಇತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಸಂಜೆ ಮನೆಗೆ ಬಂದು ರೀಚ್ ಆದ್ವಿ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ ಹಂಗೆ. ಆ್ಯಂಡ್ ಮಮ್ಮಿ ಮತ್ತು ನನ್ನ ಮಗ ಇಬ್ಬರೂ ಮನೆಯಲ್ಲೇ ರೆಸ್ಟ್ ಮಾಡ್ತೀವಿ, ಫುಲ್ ಟಯರ್ಡ್ ಆಗಿದ್ದೀವಿ ಅಂತ ಹೇಳಿ ಅವ್ರ ಮನೆಯಲ್ಲೇ ರೆಸ್ಟ್ ಮಾಡಿದ್ರು. ಸೊ ನಾನು ನನ್ನ ಹಸ್ಬೆಂಡ್ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಹೋಗಿದ್ವಿ, ಸಖತ್ತಾಗಿತ್ತು. ಆ್ಯಂಡ್ ನೀವು ನೋಡ್ಬೋದು, ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಒಂದು ಕಡೆ ಕುತ್ಕೊಂಡು ಬಿಟ್ರೆ ಮಾತಿಗೆ ಅದು ಎಷ್ಟು ಲಾಂಗ್ ಲಾಂಗ್ ಟೈಮ್ ತಗೊಳುತ್ತೆ <laughs> ಮುಗಿಯೋಕ್ಕೆ ಕನ್ವರ್ಸೇಷನ್ಸ್ ಅಂದರೆ ಗೊತ್ತೇ ಆಗೋದಿಲ್ಲ. ಎಷ್ಟು ಮಾತಾಡಿದ್ರೂ ಸಾಕಾಗೋದಿಲ್ಲ. ಏನೋ ಒಂದು ಒಟ್ನಲ್ಲಿ ಮಾತಾಡ್ತಾ ಇರ್ತೀವಿ ನಮ್ಮಿಬ್ಬರ ಬಗ್ಗೆ, ನಾವು ಹೇಗೆ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಬೇಕು ಲೈಫಲ್ಲಿ, ನಾವು ಯಾವ ಥರ ಇರಬೇಕು, ಇದೇ ಜಸ್ಟ್ ನಮ್ಮ ಬಗ್ಗೆ ಮಾತ್ರ. ಆ್ಯಂಡ್ ಇದು ಬಂದು ಸ್ವಾತಿ ಡೆಲಿಕಸಿ ಅಂತ ಹೇಳಿ ನಮ್ಮ ಮನೆ ಹತ್ರನೇ ಇದೆ. ಸೊ ಇಲ್ಲೇ ನಾನು ನನ್ನ ಹಸ್ಬೆಂಡ್ ಮುಂಚೆ ಎಂಗೇಜ್ಮೆಂಟ್ ಆದಮೇಲೆ ಫಸ್ಟ್ ಟೈಮ್ ನಾವು ಆಚೆ ಡಿನ್ನರ್ಗೆ ಅಂತ ಬಂದಿದ್ವಿ, ಆ ಜಾಗ ಇದು. ಆ್ಯಂಡ್ ನಮಗೆ ಆವಾಗವಾಗ ಎಲ್ಲಾದರೂ ಆಚೆ ಹೋಗಬೇಕು ಡಿನ್ನರ್ಗೆ ಅಂದರೆ ಇದೇ ನೆನಪಾಗುತ್ತೆ. ಅಂದರೆ ಒಂಥರ ಜಾಗದ ವೈಬ್ ಚೆನ್ನಾಗಿದೆ ಆ್ಯಂಡ್ ನಮಗೂ ಒಂದು ಒಳ್ಳೆ ಗುಡ್ ಮೆಮೊರಿ, ಯಾವಾಗಲೂ ಇಲ್ಲೇ ಬರ್ತಿದ್ವಿ ಅಲ್ವಾ ಅಂತ ಹೇಳಿ. ಆ್ಯಂಡ್ ನಮ್ಮ ಮನೆಗೆ ತುಂಬಾ ಹತ್ರ ಇದೆ ಇದು, ಆಯಿತಾ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಎವ್ರಿ ಟೈಮ್ ನಾವು ಬಂದಾಗ್ಲೂ ಏನಾದರೂ ಒಂದು ನ್ಯೂ ಥಿಂಗ್ಸ್ ಆ್ಯಡ್ ಆನ್ ಆಗ್ತಾ ಇರುತ್ತೆ. ನಮಗೂ ಒಂಥರ ಮೈಂಡ್ ರಿಫ್ರೆಶ್ಮೆಂಟ್ ಇರುತ್ತೆ. ಆ್ಯಂಡ್ ತುಂಬ ಫ್ಯಾಮಿಲಿ, ಕೆಲಸ, ಮಕ್ಕಳು, ಮನೆ ಅಂತ ಹೇಳಿ ನಮ್ಗೆ ನಾವೇ ಟೈಮ್ ಕೊಡೋದನ್ನು ಮರ್ತೇ ಹೋಗ್ಬಿಟ್ಟಿರ್ತೀವಿ. ಆ್ಯಂಡ್ ಈ ಥರ ಯಾವುದಾದ್ರೂ ಒಕೇಶನ್ ಸಿಕ್ಕಿದಾಗ ನಾವು ಗಂಡ ಹೆಂಡ್ತಿ ಪ್ರೀತಿಯಿಂದ ಕುತ್ಕೊಂಡು ಮಾತಾಡಿ ಕಷ್ಟ ಸುಖಗಳನ್ನೆಲ್ಲ ಹಳೆ ಮೆಮೊರೀಸ್ನೆಲ್ಲ ಮೆಲುಕು ಹಾಕ್ತಾ ಇರಬೇಕಾದ್ರೆ ತುಂಬ ಖುಷಿ ಆಗುತ್ತೆ.
ಯಾಕೆ ಆಚೆ ಕರ್ಕೊಂಡು ಬಂದೆ, ಅವ್ರು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಅಂದರೆ, ಅವರಿಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಫ್ರೆಂಡ್ಸ್ ಇಲ್ಲ ಅಂತ ಏನಿಲ್ಲ. ಆ್ಯಂಡ್ ಕೆಲವೊಬ್ಬರು ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಕೆಲವು ಒಬ್ಬರು ತುಂಬ ಗೊತ್ತಿರುತ್ತಲ್ಲ ನಿಮಗೇನೆ, ಎಲ್ಲ ಥರನೂ ಇರ್ತಾರೆ. We have to choose ಅಲ್ವಾ? ಸೊ ನನ್ನ ಹಸ್ಬೆಂಡ್ಗೆ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಎಲ್ಲದಕ್ಕಿಂತ ಮುಂಚೆ ಫ್ಯಾಮಿಲಿ is is a priority ಆಯಿತಾ? ಮನೆ, ಮಕ್ಕಳು, ಸಂಸಾರ ಇಷ್ಟು ಅವ್ರ ಪ್ರಯಾರಿಟಿ. ಇದು ಬಿಟ್ಟಾದಮೇಲೆ ನೆಕ್ಸ್ಟ್ ಅವರಿಗೆಲ್ಲ. ಸೊ ಹಾಗಾಗಿ ಅವರು ಯಾರಿಗೂ ಅಷ್ಟು ಪ್ರಯಾರಿಟಿ ಕೊಡಲ್ಲ ಆ್ಯಂಡ್ ಎಲ್ಲೂ ಹೋಗೋದಿಲ್ಲ. ಆ್ಯಂಡ್ ಅವರಾಯಿತು, ಅವ್ರ ಕೆಲಸ ಆಯಿತು ಅಷ್ಟೇ. ಆ್ಯಂಡ್ ಹೋಗಬೇಕು ಅಂದರೂ ನಮ್ಮ ಜೊತೆ ಮಾತ್ರನೇ ಅವರು ಹೋಗೋದಕ್ಕೆ ಇಷ್ಟಪಡೋದು. ಹೋಗಿ ಅಂತ ಹೇಳಿದ್ರೂ ಹೋಗೋದಿಲ್ಲ ಇವರು.
ಏನು?
ಏನಾ?
ಬರ್ಲೆ ಎಲ್ಲಾನ.
ಬರ್ಡೇ ಅಂದರೆ ಜಸ್ಟ್ ಗಿಫ್ಟ್ಸ್ ಕೊಡೋದು, ಕಾಸ್ಟ್ಲಿ ಗಿಫ್ಟ್ಸ್ ಕೊಡೋದು ಅಥವಾ ಸೆಲೆಬ್ರೇಟ್ ಮಾಡೋದು ಅಷ್ಟೇ ಅಲ್ಲ, ಲೈಫಲ್ಲಿ ಎವ್ರಿ ಡೇ ಹಿಂಗೆ ಇರಬೇಕು. ಆ್ಯಂಡ್ ಎಲ್ಲ ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಸೆಲೆಬ್ರೇಟ್ ಮಾಡ್ತಾ ಲೈಫ್ನ ಲೀಡ್ ಮಾಡಬೇಕು. ನಾವಂತೂ ಪ್ರತಿ ಮೂಮೆಂಟ್ನ ಎಂಜಾಯ್ ಮಾಡ್ತೀವಿ, ಪ್ರತಿ ನಿಮಿಷ ಪ್ರೀತಿನ ಕ ಪ್ರೀತಿಯಿಂದ ಕಳೀತೀವಿ. ಸೊ ನೀವು ಕೂಡ ಅಷ್ಟೇ, ನಿಮ್ಗೆ ಇಷ್ಟ ಆಗೋರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ಅವ್ರನ್ನ ಖುಷಿಯಾಗಿಡೋದಕ್ಕೆ ಟ್ರೈ ಮಾಡಿ. ಸೊ ನನ್ನ ಹಸ್ಬೆಂಡ್ ಬರ್ಡೇ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.